ಪೆಟ್ರೋಲ್ ಹಾಕಿಸಿಕೊಂಡ ಗ್ರಾಹಕರಿಗೆ ಬಂಕ್ ಸಿಬ್ಬಂದಿ ಮೋಸ ಮಾಡಿದ್ದಾನೆ ಎಂದು ಗ್ರಾಹಕನು ಆಕ್ರೋಶ ವ್ಯಕ್ತಪಡಿಸಿ ಬಂಕ್ ವ್ಯವಸ್ಥಾಪಕರ ವಿರುದ್ಧ ಧಿಕ್ಕಾರ ಕೂಗಿ ಘಟನೆ ಚಿಂತಾಮಣಿ ನಗರದ ಬೆಂಗಳೂರು ವೃತ್ತದ ಸಮೀಪವಿರುವ ಇಂಡಿಯನ್ ಪೆಟ್ರೋಲ್ ಬಂಕ್ನಲ್ಲಿ ನಡೆದಿದೆ. ನಗರದ ಮಂಜುನಾಥ್ ಆಚಾರ್ ಎಂಬುವವರು ತಮ್ಮ ವಾಹನಗಳಿಗೆ ಇನ್ನೂರ ಇಪ್ಪತ್ತು ರೂಪಾಯಿಗೆ ಪೆಟ್ರೋಲ್ ಹಾಕಿಸಿಕೊಂಡಿದ್ದಾರೆ. ಆಗ ಪೆಟ್ರೋಲ್ ಹಾಕುವುದರಲ್ಲಿ ಕಡಿಮೆ ಹಾಕಿ ಮೋಸ ಮಾಡಲಾಗಿದೆ ಎಂದು ಗ್ರಾಹಕರು ಬಂಕ್ ಸಿಬ್ಬಂದಿ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಲ್ಲದೆ ಪೆಟ್ರೋಲ್ ಬಂಕ್ ರೀಡಿಂಗ್ ಸರಿಯಾಗಿ ತೋರಿಸಿ ರೀಡಿಂಗ್ ಸರಿಯಾಗಿ ತೋರಿಸಿದರೂ ಮೋಸ ಮಾಡಲಾಗಿದೆ ಎಂದು ತನ್ನ ವಾಹನದಲ್ಲಿ ಹಾಕಿಸಿದ್ದ ಪೆಟ್ರೋಲ್ ಅನ್ನು ತೆಗೆಸಿ ರಿಯಾಲಿಟಿ ಚೆಕ್ ಮಾಡಿದ್ದಾನೆ. ಇನ್ನು ಬಂಕ್ನಲ್ಲಿದ್ದ ವ್ಯವಸ್ಥಾಪಕ ವಿನಯ್ ಮಾತನಾಡಿ, ಪೆಟ್ರೋಲ್ ಹಾಕುವಾಗ ಯಾವುದೇ ರೀತಿಯ ಮೋಸ ನಡೆದಿಲ್ಲ, ಸುಖ ಸುಮ್ಮನೆ ಆರೋಪ ಮಾಡಲಾಗುತ್ತಿದೆ ಎಂದು ಹೇಳಿದರು.
ನಾವು ಕಿಶೋರ್ ಸ್ಕೂಲ್ನ ಮಗುನ್ ಕರ್ಕೊಂಬಂದ್ವಿ. ಇಲ್ಲ ಆಲ್ರೆಡಿ ನಂಗೆ ಮೂರು ತಿಂಗಳಿಂದ ನಂಗೆ ಮೋಸ ಆಯ್ತು. ಒಂದ್ ನಾಲ್ಕೈದು ರೂಪಾಯಿ ಆಯ್ತು ಕಟ್ ಮಾಡಿದ್ರು ಅವರು.
ಅಲ್ಲ,
ಅವ್ರು ಏನ್ ಮಾಡಿದ್ರು ಅಂತಂದ್ರೆ ಚಿಲ್ಲರೆ ಇಲ್ಲ ಅಂತ ಕಳ್ಸ್ಬಿಟ್ರು. ಸರಿ ಆಯ್ತು ಬಿಡುತ್ತೆ ಬಿಟ್ಬಿಟ್ಟು ಹೊರಟದೆ. ನಾವು ಇನ್ನೇನ್ ಮಾಡೋಕ್ಕಾಗುತ್ತೆ, ಚಿಲ್ಲರೆ ಇಲ್ಲ ಅಂತಂದ್ರೆ ನಾವು ಏನು ಮಾಡೋಕ್ಕಾಗಲ್ಲ. ಸರಿ ಆಯ್ತು, ನೆಕ್ಸ್ಟ್ ಟೈಮ್ ನಾನು ಹಾಕೋ ಆಗ್ಬೋದು, ನಾನು ನೆನ್ಪಿರ್ತೀನಿ ಅವ್ರಿಗೆ, ಆಗಲ್ಲ. ಇವತ್ತು ಡಿಯೋಗೆ ಎರಡು ಲೀಟರ್ ಪೆಟ್ರೋಲ್ ಹಾಕ್ಸಕ್ಕಂತ ಇವ್ರು ಬಂದಿದ್ದಾರೆ. ಜಸ್ಟ್ ಅದ್ರಲ್ಲಿ ಎರಡು ಲೀಟರ್ ಐತೆ, ಇನ್ನೊಂದು ಎರಡು ಲೀಟರ್ ಹಾಕಕ್ ಹೋದ್ರೆ ಅರವತ್ತು ರೂಪಾಯಿಗೆ ಫಸ್ಟ್ ಹಾಕಿದ್ರೆ ಹಂಗೆ ಕಂಟಿನ್ಯೂ ಮಾಡಿ ಹಾಕಿದ್ರೆ ಅದ್ರಲ್ಲಿ ಮೋಸ ಆಗೈತೆ. ಪೆಟ್ರೋಲ್ ಬಂದಿಲ್ಲ ಅದ್ರಲ್ಲಿ. ಪೆಟ್ರೋಲ್ ಬಂಕಲ್ಲಿ, ಈ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಬಂದಿಲ್ಲ ಸರ್.
ಯಾವ ಪೆಟ್ರೋಲ್ ಬಂಕು ಎಲ್ಲಿರೋದು
ಇದು ಸಿವಿಲ್ ಬಸ್ ಸ್ಟ್ಯಾಂಡ್, ಇದ್ರ ಹೆಸರು ಗೊತ್ತಿಲ್ಲ ನನಗೆ.
Indian
Indian oil petrol bunk. ಈ ಬಂಕ್ ಅಲ್ಲಿ ಜಾಸ್ತಿ ಮೋಸ ಆಗ್ತಿದೆ. ಓನರ್ ಕೇಳಿ ಹೇಳಿದ್ರು ಗೊತ್ತಾ, ನಿಮ್ ಸೇಲ್ಸ್ ಮ್ಯಾನೇಜರ್ ಮಾತಾಡು ಅಂತಂದ್ರೆ ಕರ್ಸ್ಕೊ ನಿಮ್ ಕೆಪಾಸಿಟಿ ಇದ್ರೆ ಅಂತಾರೆ. ನಾವ್ ಏನ್ ಮಾಡೋದು ಅದಕ್ಕೆ? ಸರಿ ಸರ್, ನಮ್ಮ ಅವ್ರ ಹತ್ರ ನಂಬರ್ ಇಲ್ಲ, ನಮ್ಮ ಅವ್ರದ್ದು ನಂಬರ್ ನಮ್ಗೆ ಹೆಂಗ್ ಸರ್ ಸಿಗುತ್ತೆ? ಇವಾಗ ನಾವು ಕಸ್ಟಮರ್ ಇಲ್ಲಿ ಬರೋದು ಕಸ್ಟಮರ್, ನಾವು ಬರ್ತೀವಿ, ಹಾಕೊಂಡು ಹೋಗ್ತೀವಿ, ನಮ್ ಕರ್ತವ್ಯ ಅಷ್ಟೇ. ಅವ್ರು ಇದ್ರಲ್ಲಿ ಮೋಸ ಮಾಡಿದ್ರೆ ನಮ್ಗೆ ಹೆಂಗ್ ಗೊತ್ತಾಗುತ್ತೆ? ನಾವು ನೋಡ್ಕೋಬೇಕು. ಇವಾಗ ನಾವು ಎಷ್ಟೋ ಟೆನ್ಷನ್ ಇರ್ತೀವಿ, ಮಗುನ್ ಕರ್ಕೊಂಡು ಹೋಗ್ಬೇಕಾಗುತ್ತೆ, ಅರ್ಜೆಂಟ್ ಕರ್ಕೊಂಡ್ ಬಂದಿರ್ತೀವಿ, ಹಾಕ್ಸ್ಕೊಳಕ್ಕೆ ಕೀ ತೆಗಿತೀವಿ, ಹಾಕ್ಸ್ಕೋತೀವಿ ಅಷ್ಟೇ ಹೊರ್ತು ನೋಡ್ತೀವಿ ಹೊರ್ತು. ಇವಾಗ ಮನೆಗೆ ಅವ್ನು ಫಸ್ಟ್ ಸೇರ್ಸ್ಬೇಕು, ಆ ಟೆನ್ಷನ್ ನಾವಿರ್ತೀವಿ, ಮತ್ತೆ ನಾವು ಕೆಲ್ಸಕ್ಕೆ ಬರ್ಬೇಕು. ಅದು ಬಿಟ್ಬಿಟ್ಟು ಇವ್ರು ಈ ತರ ಮೋಸ ಮಾಡಿದ್ರೆ ನಾವು ಮೀಟ್ರೇ ನೋಡ್ಕೊಂಡಿರೋಕ್ಕಾಗುತ್ತಾ? ಜೀರೋನೇ ನೋಡ್ಕೊಂಡಿರೋಕ್ಕಾಗುತ್ತಾ? ಏನ್ ಸರ್ ಇವ್ರದ್ದು ಹಾಕ್ಸ್ತೀವಲ್ಲ, ಡಿಯೋಗ್ ಪೆಟ್ರೋಲ್ ಹಾಕ್ಸ್ತೀವಲ್ಲ, ಅದು ಓಪನ್ ಮಾಡಿ ಟೋಟಲ್ ಏನಿದೆಯೋ ಪೆಟ್ರೋಲ್ ಗಾಡಿಯಲ್ಲಿ ಪೆಟ್ರೋಲ್ ಏನಿದೆಯೋ ಅದೆಲ್ಲ ರಿಮೂವ್ ಮಾಡಿ ತೋರ್ಸಿದೀವಿ, ಕಣ್ಣಾರೆ ತೋರ್ಸಿದೀವಿ ಅವ್ರಿಗೆ.
ತೆಗ್ಸಿದೀವಲ್ಲ, ಬರೀ ಎರಡು ಲೀಟರ್ ಮಾತ್ರನೇ ಇದೆ.
ಅರ್ಥ ಆಯ್ತಾ?
ಅವ್ರು ಹಾಕಿರೋ ಪೆಟ್ರೋಲ್ ಮಾತ್ರ ಇದೆ.
ಅರ್ಥ ಆಗೈತೆ. ಅವ್ರ ಓನರ್ ಮಾತಾಡ್ರೆ ನಿಂಗೆ ಮಾತಾಡ್ಕೋ ಹೋಗು, ಸೇಲ್ಸ್ ಮ್ಯಾನೇಜರ್ ಯಾರೋ ಮಾಡ್ಕೋ ಹೋಗು, ನಾವು ಮಾತಾಡಿದ್ವಿ ಆಲ್ರೆಡಿ ಅಂತವ್ರು. ಏನ್ ಮಾಡೋದು?
ಇದೆ ಅಂತ ಹೇಳ್ತೀರಾ?
ಮೋಸ ಆಗ್ತಿದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಆಗ್ತಿದೆ. ಇದು ಜನ ಸರ್, ಇದು ಪಬ್ಲಿಕ್ ಇಶ್ಯೂ, ಇದು not a I am issue, that is a owner issue, ಇದು ಪಬ್ಲಿಕ್ ಇಶ್ಯೂ.
ಪೆಟ್ರೋಲ್ ಹಾಕ್ಸೋಕ್ ಬರ್ತೀವಿ, ಬೇರೆಯವ್ರಿಗೆ ಅರವತ್ತು ರೂಪಾಯಿ ಸ್ಪೀಡ್ ಮಾಡಿ ಮತ್ತೆ ಹಂಗೆ ಕಂಟಿನ್ಯೂ ಮಾಡಿ ನೂರ ಇಪ್ಪತ್ತು ರೂಪಾಯಿ ಹಾಕಿದ್ದಾರೆ. ಪೆಟ್ರೋಲ್ ಬಂದಿಲ್ಲ. ಮತ್ತೆ ತೆಗಿ ಅಂದ್ರೆ Indian oil Indian petrol bunk petrol ಮೋಸ ಆಗಿದೆ.
Indian ಹಾ ಹಾ ಹೇಳಿ, ಯಾವ ರೀತಿಯಲ್ಲಿ?
ಇನ್ನೂರ ಇಪ್ಪತ್ತಿಗೆ ಹಾಕ್ಬೇಕು ಅಂದ್ರೆ ಬೇರೆಯವ್ರಿಗೆ ಅರವತ್ತಿಗೆ ಹಾಕಿ ಮತ್ತೆ ನನ್ಗೆ ಇನ್ನೂರ ಇಪ್ಪತ್ತಿಗೆ ಹಾಕಿದ್ದಾರೆ.
ಹಾ, ಏನ್ ಹೇಳ್ತಾರೆ ಕೇಳಿದ್ರೆ?
ಅದೇ ಅದೇ ಇದರಲ್ಲಿ ಅರವತ್ತು ರೂಪಾಯಿ ಹೋಯ್ತಲ್ಲ ಅವ್ರದ್ದು. ಏ ಇಲ್ಲ ಹಾಕಿದ್ದೀವಿ ಅಂದ್ರು. ಮತ್ತೆ ಇವಾಗ ತೆಗ್ಸಿದ್ರೆ ಪೆಟ್ರೋಲ್ ಇಲ್ಲ ಅಲ್ಲದ್ರೆ ಏನ್ ಮಾಡ್ತೀರಾ ನೋಡಿ, ಇಲ್ಲೇ ಇದೆ ಅದು ಡಿಯೋ, ಅಲ್ಲಿ ಹಂಗೆ ಇಟ್ಕೊಂಡೆ ನಾನು, ಅಲ್ಲೇ ಪೆಟ್ರೋಲ್ ಹತ್ರ ಹಂಗೆ ಗನ್ ಹತ್ರನೇ ಇಟ್ಕೊಂಡೆ.
ಹ್ಮ್
ಸರ್ ಹಾಕಿದ್ದಾರೆ, ಮುಂಚಿನ ಪೆಟ್ರೋಲ್ ಹೋಯ್ತು. ಯಾರನ್ನ ಕೇಳೋಣ? ಆ ಸಿಬ್ಬಂದಿನ ಕೇಳಿದ್ರೆ ಅವ್ರೇನೋ ಮಾತಾಡ್ತಾ ಇದ್ದಾರೆ. ಸರ್ ಅವರು ಹಿಂಗೆ ಸ್ಪೀಡ್ ಇದೆ ಸ್ಪೀಡ್ ಇದೆ, ಅದು ತೋರಿಸ್ತೀವಿ ಇದು ತೋರಿಸ್ತೀವಿ ಅಂತ ಇದ್ದಾರೆ. ಏನ್ ತೋರ್ಸೋದು? ಅಲ್ಲಿ ನಮ್ಗೆ ಕಾಣಿಸ್ತಾ ಐತಲ್ಲ.
ನಮ್ಮಲ್ಲಿ ಕೆಲವು ವ್ಯಕ್ತಿಗಳು ಬಂದು ಎರಡ್ನೂರ ಇಪ್ಪತ್ತು ರೂಪಾಯಿ ಪೆಟ್ರೋಲ್ ಹಾಕಿಸಿದ್ರು. ಆಮೇಲೆ ಹೇಳ್ತಾರೆ ಬಂದೇ ಇಲ್ಲ, ಚೆಕ್ ಮಾಡಿಲ್ಲ, ನಾವು ನಾನು ಝೀರೋ ನೋಡಿದ್ದೀನಿ, ಆದ್ರೆ ಎರಡ್ನೂರು ರೂಪಾಯಿ ಇಪ್ಪತ್ತು ಬಂದಿಲ್ಲ ಅಂತ ಹೇಳ್ತಾ ಇದ್ರು. ಸುಮ್ಮನೆ ಹಾಗೆ ಮಾತಿಗೆ ಮಾತು ಬೆಳೆದು ಬೇರೆಯವರೆಲ್ಲ ಯಾರ್ಯಾರೋ ಬಂದ್ಬಿಟ್ರು ಜನರು. ನಾವು ಹೇಳ್ತಾ ಇದ್ದೀವಿ ರೆಕಾರ್ಡಿಂಗ್ ಆಗುತ್ತೆ ನಮ್ಮಲ್ಲಿ, ಪ್ರತಿಯೊಂದೂ ರೆಕಾರ್ಡಿಂಗ್ ಆಗುತ್ತೆ, ಆಟೋಮೇಷನ್ ಇಲ್ಲಿ ಅಂಡ್ ಕಂಪ್ಯೂಟರ್ ಇದೆ. ನೀವು ಗನ್ ಎತ್ತಿದ ತಕ್ಷಣ ಇಲ್ಲಿ ರೆಕಾರ್ಡಿಂಗ್ ಪ್ರತಿಯೊಂದು ಆಗುತ್ತೆ ಅಂತ ಹೇಳಿದ್ರು ವಿಶ್ವಾಸ ಇಲ್ಲ ಅವ್ರಿಗೆ, ಜನರಿಗೆ. ಇಷ್ಟೆಲ್ಲ ಆಟೋಮೇಷನ್ ನಾವು ಮಾಡಿ ಕೂಡ ಜನರಿಗೆ ವಿಶ್ವಾಸ ಇಲ್ಲ ಅಂತಂದ್ರೆ ಅದು ನಮ್ಗೆ ತುಂಬಾ ಇದು ಇನ್ಸಲ್ಟ್ ಅದು. ಆದ್ರೂ ಕೂಡ ನಮ್ಮ ಹುಡುಗರಿಗೆ ಹೇಳ್ಬಿಟ್ಟು ಆ ಪೆಟ್ರೋಲ್ ತೆಗೆದು ತೋರಿಸಿದ್ವಿ, ಎರಡ್ನೂರ ಇಪ್ಪತ್ತು ರೂಪಾಯಿ ಅಂದ್ರೆ ಎರಡು ಲೀಟರ್ ಬಂದಿದೆ, ನನ್ನ ಗಾಡೀಲಿ ಪೆಟ್ರೋಲ್ ಇದೆ ಅಂತಾರೆ ಅವಾಗ. ಈಗ ನಿಮ್ ಗಾಡೀಲಿ ಎಷ್ಟು ಪೆಟ್ರೋಲ್ ಇರುತ್ತೆ ಅಂತ ನಮ್ಗೆ ಹೆಂಗ್ ಗೊತ್ತಾಗುತ್ತೆ? ಈಗ ಸ್ವತಃ ನಾನೇ ಪಬ್ಲಿಕ್ ಕೇಳ್ತಾ ಇರೋದೇನು, ಈಗ ನಿಮ್ ನಿಮ್ ಗಾಡೀಲಿ ಪೆಟ್ರೋಲ್ ಎಷ್ಟಿದೆ ಅಂತ ನಿಮ್ಗೆ ಗೊತ್ತಾಗತ್ತಾ? ಇಲ್ಲ. ಆವಾಗಲೇ ಇವಾಗ ನಾವು ಎರಡು ಲೀಟರ್ ತೆಗೆದು ತೋರಿಸಿದೀವಿ, ಎರಡು ಲೀಟರ್ ಬಂದಿದೆ, ಅದನ್ನು ನಾವು ಓಪನ್ ಮಾಡಿ ತೋರಿಸಿದೀವಿ, ಎರಡು ಲೀಟರ್ ಹಾಕಿದ್ದು ತೋರಿಸಿದೀವಿ, ಎಲ್ಲ ಮಾಡಿದೀವಿ. ಆಟೋಮೇಷನ್ ಹಂಡ್ರೆಡ್ ಪರ್ಸೆಂಟ್ ರೆಕಾರ್ಡಿಂಗ್ ಆಗುತ್ತೆ, ಪ್ರತಿ ಒಂದು ಗನ್ ಎತ್ತಿದ ತಕ್ಷಣ ರೆಕಾರ್ಡಿಂಗ್ ಆಗುತ್ತೆ. ಸೊ ಜನರಿಗೆ ಯಾವಾಗಲೂ ವಿಶ್ವಾಸ ಇರಬೇಕು. ಯಾವುದೋ ಒಂದು ವಾಟ್ಸಪ್ಪದ್ದೋ ಇಲ್ಲ ಬೇರೆ ಯಾವುದೋ ವಿಡಿಯೋಗಳನ್ನ ನೋಡ್ಬಿಟ್ಟು ಎಲ್ಲ ಪೆಟ್ರೋಲ್ ಪಂಪ್ನವರು ಹಂಗೆ ಮಾಡ್ತಾರೆ ಅನ್ನೋದಲ್ಲ. ಮಿನಿಮಮ್ ನಮ್ಮಲ್ಲಿ ಮೂರುವರೆಯಿಂದ ನಾಲ್ಕು ಸಾವಿರ ಜನ ಪೆಟ್ರೋಲ್ ಹಾಕಿಸ್ತಾರೆ. ಇಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ನವರು ಬರ್ತಾರೆ, ಯಾರು ಕಂಪ್ಲೇಂಟ್ ಮಾಡೋದಿಲ್ಲ. ಯಾರೋ ಒಂದಿಷ್ಟು ಜನ ಬಂದ್ಬಿಟ್ಟು ಸುಮ್ಮನೆ ಬೇಕು ಅಂತ ಮಾಡಿದಾಗ ಏನಾಗುತ್ತೆ, ನಮಗೆ ಒಂಥರ ಅದರಿಂದ ಎಫೆಕ್ಟ್ ಆಗುತ್ತೆ. ಆ ರೀತಿ ಆಗೋದು ಬೇಡ. ಯಾವ್ಯಾವುದೋ ವಾಟ್ಸಪ್ ಮೆಸೇಜ್ಗಳನ್ನ ವಿಡಿಯೋಗಳನ್ನ ನೋಡಿ ಈ ರೀತಿ ಮಾಡಬೇಡಿ. ನಿಮ್ಗೆ ವಿಶ್ವಾಸ ಇದ್ರೆ ನಾವು ಹೇಳ್ತಾ ಇದ್ದೀವಿ, ನಮ್ಮ ಮೇಲೆ ವಿಶ್ವಾಸ ಇಡಿ. ನಿಮಗೆ ಈವನ್ ಹೇಳ್ತಾ ಇದ್ದೀವಿ, ನೀವು ಎಷ್ಟು ರೌಂಡ್ ಹೋಗಿ ಬರ್ತೀಯೋ, ನೀವು ರೆಗ್ಯುಲರ್ ಹೋಗಿ ಬನ್ನಿ ಕೂಡ, ನಿಮಗೆ ಪ್ರಾಬ್ಲಮ್ ಆದ್ರೆ ನಮ್ಮ ಹತ್ರ ಬನ್ನಿ ಅಂತ ನಾವು ಕೂಡ ಹೇಳ್ತಾ ಇದ್ದೀವಿ ಅವ್ರಿಗೆ. ಸೊ ಯಾವಾಗಲೂ ಒಂದು ಇಂಥ ಒಂದು ಆಗ್ತಿರ್ತವೆ ಇನ್ಸಿಡೆಂಟ್ಸು, ಇದನ್ನೆಲ್ಲ ಜನರು ಮರೆತು ನಮ್ಮ ಪೆಟ್ರೋಲ್ ಪಂಪ್ ಮೇಲೆ. ಆಮೇಲೆ ನಿಮಗೇನಾದ್ರೂ ಇಶ್ಯೂ ಇದ್ರೆ, ಗ್ರಾಹಕರಿಗೆ ಏನಾದ್ರೂ ಇಶ್ಯೂ ಇದ್ರೆ ನೀವು ದಯವಿಟ್ಟು ನಮ್ಮಲ್ಲಿ ಬನ್ನಿ. ಬಂದು ಈಗ ಅಲ್ಲಿ ಇಲ್ಲ ಸಲ್ಲದ ಆಪಾದನೆ ಮಾಡಿರ್ತಾರಲ್ಲ ಈಗ ಜನರು, ಅದನ್ನ ನಂಬ್ಕೊಂಡು ನೀವು ನೀವು ಇದನ್ನ ನಮ್ಮ ಪೆಟ್ರೋಲ್ ಬಂಕ್ ಮೇಲೆ ವಿಶ್ವಾಸ ಕಳೆದುಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂದ್ರೆ ಒಂದಿಷ್ಟು ಜನರಿಗೆ ಬೇಕು ಅಂತಲೇ ಪ್ರಾಬ್ಲಮ್ ಕ್ರಿಯೇಟ್ ಮಾಡುವಂಥವ್ರು ಇರ್ತಾರೆ, ಆಯ್ತಾ? ಸೊ ಅಂಥವ್ರ ಮಾತನ್ನ ಕೇಳಬೇಡಿ. ಅವರೇನೋ ಬಂದ್ಬಿಟ್ಟು ಗಲಾಟೆ ಮಾಡಿಬಿಟ್ಟು ಪೆಟ್ರೋಲ್ ಬಂಕಿಗೆ ಕೆಟ್ಟ ಹೆಸರು ತರಬೇಕು ಅನ್ನೋ ಒಂದು ಇಂಟಲೇ ಒಬ್ಬ ಲೇಡಿಯಾಗಿ ಅವರು ಇಷ್ಟೆಲ್ಲ ಪೆಟ್ರೋಲ್ ಬಂಕ್ ನಡೆಸ್ಬಿಟ್ಟು ನಮ್ಮಲ್ಲಿ ಯಾವುದೇ ಥರದ ಮೋಸನೂ ಆಗ್ತಾನೇ ಇಲ್ಲ, ಆಗೋದೂ ಇಲ್ಲ. ಆಟೋಮೇಷನ್ ನೀವೇ ರೆಕಾರ್ಡಿಂಗ್ ನೋಡ್ಕೊಳ್ಳಿ ಬೇಕಾದ್ರೆ. ಅಲ್ಲಿ ಇವಾಗ ಸದ್ಯ ಅವ್ನು ಹಾಕ್ತಾ ಇದ್ದಾನೆ, ಎಷ್ಟು ಅವ್ನು ಹಾಕ್ತಾ ಇದ್ದಾನೆ ಅನ್ನೋದು ಇಲ್ಲಿ ಪ್ರತಿಯೊಂದು ರೆಕಾರ್ಡಿಂಗ್ ಆಗುತ್ತೆ. ಎಂಟು.